ಒಂದ್ಸರಿ ನಾನು ಒಂದು ಭಾಷಣದಲ್ಲಿ ಕೇಳಿದ್ದೆ, ಮುದ್ದಿನ ಕರ್ನಾಟಕದ ಕನ್ನಡ ಮನಸ್ಸಿಗೆ ನಮಸ್ಕಾರ ಅಂತ. ಅದು ಅರ್ಥ ಏನಿದೆ ಅಂತ ಗೊತ್ತಿರಲಿಲ್ಲ. ಆದರೆ ನಾವು ದಾರಿಯಲ್ಲಿ ನಡೀತಾ ಇರುವಾಗ ಕಾಣಿಸ್ತಾ ಇದೆ ಮುದ್ದಿನ ಕರ್ನಾಟಕದ ಕನ್ನಡ ಮನಸ್ಸು ಎಷ್ಟು ವಿಶಾಲವಾಗಿದೆ. ಅದರಲ್ಲಿ ಏನೂ ಅಡಗಿಲ್ಲ, ಬರೇ ಪ್ರೀತಿ, ಪ್ರೇಮ, ತ್ಯಾಗ, ಅನುರಾಗ, ಅನುಕಂಪ, ದೇಶಭಕ್ತಿ, ದೇವರ ಭಕ್ತಿ, ಧರ್ಮದ ಬಗ್ಗೆ ಪ್ರೀತಿ, ಪ್ರೇಮ, ಅದೇ ಇರೋದು. ಅದೇ ಕರ್ನಾಟಕ, ಅದೇ ಭಾವೈಕ್ಯತೆಯ ದೇಶ ಭಾರತ. ನೀವು ಅಶೋಕ ಸ್ತಂಭ ನೋಡಿರ್ಬೇಕು. ಅಶೋಕ ಸ್ತಂಭದಲ್ಲಿ 3 ಸಿಂಹಗಳು ಕಾಣಿಸುತ್ತೆ, ನಾಲ್ಕನೇ ಸಿಂಹ ಕಾಣಿಸಲ್ಲ. ನಾಲ್ಕನೇ ಸಿಂಹ ಯಾರು? ನಾವು. ಯಾರಾದ್ರೂ ಒಳಿತು ಮಾಡಿರ್ತಾ ಇರುವ ಒಂದು ಸಂಸ್ಥೆ ವಿರುದ್ಧ ನಿಂತ್ಕೊಂಡ್ರೆ ಈ ನಾಲ್ಕನೇ ಸಿಂಹ ಇದೆ ಅಲ್ಲ, ತುಂಬಾ ಡೇಂಜರಸ್, ತುಂಬಾ ಡೇಂಜರಸ್. ದಯವಿಟ್ಟು ನಿಮ್ಮೆಲ್ಲರ ಹತ್ರ ನಾನು ಕೈ ಜೋಡಿಸಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಾನು ನೋಡ್ತಾ ಇದ್ದೀನಿ, ನಾನು ಡೈರೆಕ್ಟ್ಲಿ ಫಲಾನುಭವಿಗಳನ್ನ ಒಂದು 500ರಿಂದ 2000ವರೆಗೂ ನಾನು ಡೈರೆಕ್ಟ್ ಫಲಾನುಭವಿಗಳನ್ನ ನಾನು ಭೇಟಿ ಮಾಡಿದ್ದೇನೆ ಶ್ರೀ ಕ್ಷೇತ್ರದಿಂದ. ಅಂಡ್ ಮೊನ್ನೆ ನನಗೆ ರಿಪೋರ್ಟ್ ತೋರಿಸ್ತಾ ಇದ್ರು, ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾರ್ಯಾರು ಬೆನಿಫಿಟ್ ಆಗಿದೆ ಅಂತ. ನೀವೆಲ್ಲರೂ ಈಗ ನೋಡಿ, ಧರ್ಮ ರಕ್ಷಣೆ ಬಂದ್ರೆ ಅವ್ರ ಶ್ರೀಕೃಷ್ಣ ಹೇಳ್ತಾನೆ, ಧರ್ಮ ಸಂಸ್ಥಾಪನ ಸ್ಥಾಯ ಸಂಭವಾನಿ ಯುಗೆ ಯುಗೆ ಅಂತ. ಅವನು ಏನ್ ಹೇಳ್ತಾನೆ? ಅಹಮೋ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ನೀವೇ ರೀ. ಇವಾಗ ಏನಾದ್ರೂ ಒಳಿತು ಮಾಡ್ತಾ ಇರುವ ಸಂಸ್ಥೆ ವಿರುದ್ಧ ಯಾರಾದ್ರೂ ನಿಂತ್ಕೊಂಡ್ರೆ ಅವ್ರ ವಿರುದ್ಧ ಯಾರು ನಿಂತ್ಕೊಳ್ತಾರೆ? ನಾಲ್ಕನೇ ಸಿಂಹ. ಯಾರು? ನಾಲ್ಕನೇ ಸಿಂಹ. ಈ ನಾಲ್ಕನೇ ಸಿಂಹ ಸದಾಕಾಲ ಯಾವ್ದಾದ್ರೂ ಸಂಸ್ಥೆ ಇರ್ಲಿ, ಅದು ಹಿಂದೂಗಳ, ಕ್ರೈಸ್ತರ, ಮುಸಲ್ಮಾನರ, ಜೈನರ, ಒಳ್ಳೆ ಕೆಲಸ ಮಾಡ್ತಿರೋ ಸಂಸ್ಥೆ, ವಿದ್ಯಾಭ್ಯಾಸ, ವೃದ್ಧಾಶ್ರಮ, ಆಶ್ರಯ, ಈ ಮಹಿಳೆಯರಿಗೆಲ್ಲರೂ ಕೆಲಸ ಕೊಡ್ತಿರುವ ಒಂದು ಒಳಿತು ಮಾಡ್ತಿರುವ ಒಂದು ಸಂಸ್ಥೆಗೆ ನಾನಂತೂ ಅಯೋಗ್ಯ, ಯೋಗ ಬಂದಿದೆ. ನನ್ನ ತಂದೆ ಸಮಾನದಂತ ವಿಷ್ಣುವರ್ಧನ್ ಸಾಹೇಬ್ರು ನಂಗೆ ತುಂಬಾ ಆತ್ಮೀಯರು. ಒಂದ್ ಮಾತು ಹೇಳ್ತಾ ಇದ್ರು, ಕೆಲವೊಮ್ಮೆ ತನ್ವೀರ್ ನಿನ್ನ ಜೀವನದಲ್ಲಿ ಯೋಗ್ಯತೆ ಇಲ್ದ್ರೂ ಯೋಗ ಬರುತ್ತೆ ಅಂತ. ನನಗನ್ಸುತ್ತೆ, ನನಗಂತೂ ಆ ಜಾಗಕ್ಕೆ ಹೋಗೋ ಯೋಗ್ಯತೆ ಅಂತೂ ಡೆಫಿನೆಟ್ಲಿ ಇಲ್ಲ ಇಲ್ಲ ಇಲ್ಲ. ಆದ್ರೆ ಯೋಗ ಬಂದಿದೆ. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ನೀವು ಯಾರ್ಯಾರು ನನಗೆ ಪ್ರೀತಿ ಕೊಡ್ತಾ ಇದ್ದೀರಾ, ಪ್ರೇಮ ಕೊಡ್ತಾ, ಗೊತ್ತಿಲ್ಲ ಎಲ್ಲಿ ಇಟ್ಕೊಳ್ಬೇಕು ಅಂತ. ಕಾಸು ಕೊಟ್ರೆ ಬ್ಯಾಂಕಲ್ಲಿ ಇಡ್ಬೋದು, ಹೊಡೆದ್ರೆ ಮೈ ಮೇಲೆ ತಗೊಳ್ಬೋದು. ಆದ್ರೆ ಇಷ್ಟೊಂದು ಪ್ರೀತಿ ಗೊತ್ತಿಲ್ಲ, ಮನ್ಸು ಉಕ್ಕಿ ಬರುತ್ತೆ. ಒಂದು ತಾತಪ್ಪ ಬಂದ್ಬಿಟ್ಟು ನಮ್ಮ ತಂದೆಕ್ಕಿಂತ ಅವ್ರ ವಯಸ್ಸು ಜಾಸ್ತಿ ಇರ್ಬೋದು, ಬಂದ್ಬಿಟ್ಟು 150 ರೂಪಾಯಿ ಕೊಟ್ಟು ಕಾಲ್ ನಮಸ್ಕಾರ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ಜನ್ಮದ ಪುಣ್ಯ ರೀ ಇದು? ಜೀವನ ಎಂಬುವ ಕಟ್ಟಲಲ್ಲಿ ಪ್ರೀತಿಯೊಂದೇ ಇಟ್ಟಿಗೆ.
ಈ ಪ್ರೀತಿಯ ಇಟ್ಟಿಗೆ ಇಟ್ಟು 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 ಈ ದೇಶವನ್ನು ಕಾಪಾಡೋಣ, ಈ ದೇಶದ ಸಂಸ್ಕೃತಿಯನ್ನು ಕಾಪಾಡೋಣ. ಶ್ರೀ ಕ್ಷೇತ್ರ ಮಾಡ್ತಾ ಇರುವ ಒಳಿತು ಕೆಲಸಕ್ಕೋಸ್ಕರ ನಾವು ಜೊತೆಯಲ್ಲಿ ಒಗ್ಗೂಡಿ ಆ ಕೆಲಸ ಇನ್ನ ಮುಂದೆ ತರೋಣ ಅಂತ ಹೇಳುತ್ತಾ, ನನಗೆ ಗೌಡಗೆರೆಯಲ್ಲಿ ನಮ್ಮ ತಾಯಿ, ಏನಮ್ಮ ನಿಮ್ಮ ಹೆಸರು? ದೇವಮ್ಮ. ನೋಡಿ, ಅವ್ರ ಹೆಸರು
ಬಾಮ್ಮ ಬಾ, ಈ ಕಡೆ ಬಾ.
ದೇವಮ್ಮ ನಮ್ಗೆ ಅನ್ನ ಹಾಕಿದ್ದಾರೆ. ಗೊತ್ತಿಲ್ಲ ಇವ್ರ ಋಣ ಹೇಗೆ ತೀರಿಸ್ಬೋದು ಅಂತ ಗೊತ್ತಿಲ್ಲ, ಆದ್ರೆ ಮನಸ್ಪೂರ್ವಕವಾಗಿ ನಾನಿಲ್ಲ ನಡೀತಾ ಇರೋದು ಇದು ದೇವಮ್ಮನ ಕಾಲು. ನಿಮ್ಮ ಕಡೆಯಿಂದ ಹೋಗಿ ನಿಮ್ಮ ಕಾಲಿಂದ ನಾನು ನಡ್ಕೊಂಡು ಹೋಗ್ತೀನಿ. ನಿಮ್ಮ ಆಶೀರ್ವಾದ ಇರಲಿ ತಾಯಿ. ಅಂಡ್ ಎಲ್ಲರಿಗೂ ನೋಡಿ, ನವಜೀವನ ನವಜೀವನ, ಈ ಕಡೆಯಿಂದನೂ ನವಜೀವನ, ಈ ಕಡೆಯಿಂದನೂ ನವಜೀವನ, ನವಜೀವನ ಪ್ರಾರಂಭ ಮಾಡಿ. ಯಾವತ್ತು ನವಜೀವನ ಇರಲೇಬೇಕು ಜೀವನದಲ್ಲಿ. ಜೀವನದಲ್ಲಿ ಹುಮ್ಮಸ್ ಯಾವತ್ತು ಹೋಗುತ್ತೆ, ಜೀವನದಲ್ಲಿ ಯಾವತ್ತು ಒಂದು ಶಕ್ತಿ ಹೋಗುತ್ತೆ, ಆವತ್ತು ಜೀವನ ಕಳೆದೋಗುತ್ತೆ. ಜೀವನದಲ್ಲಿ ಜೀವನವಿರಲಿ, ಜೀವನದಲ್ಲಿ ತ್ಯಾಗ ಇರಲಿ, ಜೀವನದಲ್ಲಿ ಪ್ರೇಮ ಇರಲಿ, ಜೀವನದಲ್ಲಿ ಭಾವೈಕ್ಯತೆ ಇರಲಿ, ಎಲ್ಲರಿಗಿಂತ ಹೆಚ್ಚಾಗಿ ಜೀವನದಲ್ಲಿ ಆ ಮಂಜುನಾಥನ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ, ನನಗಿಲ್ಲಿ ಯಾರು ಬರ್ಮಾಡ್ಕೊಂಡಿದ್ದಾರೆ ಎಲ್ಲರಿಗೂ ಸರ್ವರಿಗೂ ನಮಸ್ಕಾರ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳುವ ನಮ್ಮ ಕುವೆಂಪು ಅವ್ರ ಸಾಹೇಬರ ಒಂದು ಮಾತು ಅವ್ರು ಹೇಳ್ತಾರಿಲ್ಲ, ಸತ್ತಂತಿಹರನ್ನು ಬಡದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸು ಒಳಿಸು, ಬಾರಿಸು ಕನ್ನಡ ಡಿಂಡಿಮ, ಬನ್ನಿಯ ಕರ್ನಾಟಕದ ಭಾರತದ ಭಾವೈಕ್ಯತದ ಡಿಂಡಿಮ ಬಾರಿಸೋಣ. ಸರ್ವರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.